ನೆರಿತು ಕಲಿವುಳ್ಳ ಪ್ಯಾಟಿ ಒಳಗ ದೀಪ ಹಚ್ಚಿದ ಊರಿಲ್ಲ.
ಇಲ್ಲ ಜಿಯ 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 ಜಿ ಆ
ಗಿಡ ಐತಿ ಬುಡದಾಗ ಬೇರಿಲ್ಲ, ಗಡಿಬಿಡಿ ಮಾಡಿ ಹುಡುಕಿದರ ತೋರಿಲ್ಲ.
ಆ ಹಾ ಹಾ
ಹೆಣ ತಂದಾಳ ಈಕಿ ಹನಿ ಹನಿ ಬಡಕೊಂಡು ಹೋಗಿಲಾಕ ಗೋರಿಲ್ಲ.
ಇಲ್ಲ ಜಿಯ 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 ಜಿ ಆ
ಶುದ್ಧ ದಾರಿ ದುರ್ಗಂಧ ನಾರಿಲ್ಲ, ಮೆಣಸಿನಕಾಯಿ ಕಚ್ಚಿದರ ಖಾರಿಲ್ಲ.
ಆ ಹಾ ಹಾ
ಆದಿಗಂಧವಾಡಿ ವರಕವಿ ಕೈ ಬಿಷ ಬಂದಿಲ್ಲ ಹೋಗಿಲ್ಲ.
ಹೋಗಿಲ್ಲ ಜಿಯ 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 ಜಿ ಆ
ಆದಿಗಂಧವಾಡಿ ವರಕವಿ ಕೈ ವಿಷ ಬಂದಿಲ್ಲ ಹೋಗಿಲ್ಲ.
ಹೋಗಿಲ್ಲ ಜಿಯ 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 ಜಿ ಆ
ಏ ಹಾಡುದು ಎಲ್ಲ ಸರಿಯಾಗಿ ನಡೀತು, ಹೆಣ್ಮಗಳು ಹಾಡಿದಳು ಹ್ಯಾಂಗ?
ಹೆಂಗ ಹಾಡ್ಯಾರಿ?
ಈ ಬ್ಯಾಲೆಳದಕ್ಕಿ ಏನೇನ ತಮ್ಮ ಒದರ್ಯಾಳ ಮಂದ್ಯಾಗ, ಈ ಜಗತ್ತ ಎಲ್ಲ ಹುಟ್ಟ್ಯಾದಂತ ಈಗಿನ ಸೀರ್ಯಾಗ, ಅಲ್ಲೋ ನಿನಗೇನ ಗೊತ್ತ ಅಂತ ಪಿಚಗಣ ಪೀರ್ಯಾಗ.
ಆಯ ಹಾ
ಜಗತ್ತ ಎಲ್ಲ ನಿನ್ನ ಸೀರ್ಯಾಗ ಹ್ಯಾಂಗ ಹುಟ್ಟಬೇಕಾದ್ರ ಅಂತಾವ ಯಾವ ಇರಬೇಕಪ್ಪ ಇದರಾಗ.
ಆ ಜಿಯ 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 ಜಿ ಆ
ನಿನ್ನ ಸೀರ್ಯಾಗ ಹುಟ್ಟಬೇಕಾದ್ರ ಹಂಗೆ ಹುಟ್ಟುವುದಿಲ್ಲ ಹುಡಗಿ.
ಅದ ಹೆಂಗ್ರಿ?
ನನ್ನ ಮಸಿಬಿನಾಳದ ಧೋತ್ರ ಜೈಂಟ ಬೇಕಾದ ರಾಗ ಅಂದ್ರ ಹುಟ್ಲಾಕ ಬರ್ತದ ನಿನ್ನ ಬ್ಯಾಲೆಳ ಸೀರ್ಯಾಗ. ಇವು ಒಂದೇ ಸೀರ್ಯಾಗ ಏನು ಹುಟ್ಟಿಲ್ಲ ಜಗತ್ತಿದ ಒಳಗ.
ಆಯ ಹಾ
ಎಲ್ಲ ನಾನೇ ಹಡದೀನಿ ಅಂತ ಈಕಿಯ ಒದರ ತಾಳ, ನಿನ್ನ ಕೈಲೇ ಅದು ಆಗುದಿಲ್ಲ ಆವಾಗ.
ಜಿಯ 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 ಜಿ ಹಾ.
ಯಾಕಂದ್ರೆ ಜಗತ್ತೆಲ್ಲ ಈಗಿನ ಸೀರ್ಯಾಗ ಹುಟ್ಟತತ್ತ.
ಹೌದಲ್ರಿ, ಹೇಳ್ತಾರ.
ಹುಟ್ಟಿರ್ಬೇಕನು ಸೀರ್ಯಾಗ?
ಏನ್ ಹುಟ್ಟದಂಗ ಕಾಣ್ತಾವ್ರಿ.
ಆ ಸೀರ್ಯಾಗ ಇದು ಜಗ ಹುಟ್ಟಂಗಿಲ್ಲ.
ಹೌದು. ಹೌದು.
ಸೀರ್ಯಾಗ ದೋತ್ರ ಜೇಂಟ್ ಆದಾಗ ಹುಡ್ತದ, ಹಂಗೆ ಹುಡ್ತದ ಅನ್ನೋದು ಸೀರ್ಯಾಗ.
ಹೌದು ಹೌದು.
ಹಿಂಗೆ ಮಾಡಿ ಊರು ಹದಗೆಡ್ಸಿಟ್ಟು ಹೋಗಿ ನಾಲ್ಕು ರೋಗ ತೊಗೊಂಡ್ ಕೇಸ.
ಹೌದು.
ಅದಕ್ಕೆ ಜಗತ್ತೆಲ್ಲ ಹುಟ್ಟ್ಯಾದ ಸೀರ್ಯಾಗ, ನಿನಗೇನು ಗೊತ್ತ ಪಿಚ್ಗಂಡು ಪೀರ್ಯಾಗ ಅಂತ ಹೇಳ್ಯಾರ. ಈ ಮಾಯಿಕೊಂದು ಅದ್ರ ಕರ್ನಾಟಕದಾಗ ಇದು ಎಷ್ಟು ಇದು ಸಜನ್ಪುರ ತಿರುಗಾಡಿನಿ, ಇಂಥ ಬರಬಾದ ಮಾಯಿಕ್ ಎಲ್ಲಿ ಸಿಕ್ಕಿಲ್ಲ.
ಹೌದು.
ಒಟ್ಟೆ ಇಂಥ ಸುಮಾರು ಮಾಯಿಕ್ ನಮ್ಗೆ ಎಲ್ಲಿ ಸಿಕ್ಕಿಲ್ಲ ಒಟ್ಟು. ಅದಕ್ಕೆ ಹೆಂಗೈತೆ ತಿಳ್ಕೊರಿ, ಬೇಕಾದಷ್ಟು ದುಡ್ಡನ್ನು ಖರ್ಚು ಮಾಡ್ದಿರಲ್ಲ, ಮೊದಲು ಮೈಕ್ ಸರಿಯಾಗಿರ್ಬೇಕು ಸ್ಟೇಜ್ನಾಗ ಇರ್ಬೇಕಂದ್ರೆ ದುಡ್ಡು ಹೆರ್ತ ಆಗ್ತದೆ, ಇಲ್ಲಿಕಂದ್ರೆ ಹಾಡು ಕಲಾವಿದ್ರಿಗೆ ಇದು ಒಮ್ಮೆ ಜಗ್ಲಾಕತೈತಿ, ಒಮ್ಮೆ ಬಿಡಾಕತೈತಿ.
ಹೆಂಗ ಆಗ್ತದ್ರಿ? ಹೌದು ಹೌದು.
ಮಮ್ ಅದು ಎಂಪ್ಲಿ ಪವರ್ ಕಮ್ಮದ, ಕಾವಾದ ಕೂಡಲೇ ಬಂದಾಗ್ಬಿಡ್ತದೆ ಒಟ್ಟು.
ಹೌದು.
ಹೊಳ್ಳೆ ಚಾಲು ಆಗುದ್ರಾಗ ಇದು ಪೂರಾ ಬಗೆಹರಿದಿರ್ತದೆ ಕೆಲಸ.
ಹೌದು ಹೌದು.
ಅದು ಆಟೆ ಐತೆ ಅಂತ ನಾವು ಒದ್ರದಾಕೈತಿ, ಮತ್ತೆ ಸ್ವರ ಹೋಗ್ತದೆ ಇದ್ದಿಟ್ಟು. ಅದಕ್ಕೆ ಹೆಂಗೈತೆ ಅಂದ್ರೆ ಜಗತ್ತೆಲ್ಲ ಹುಟ್ಟ್ಯಾದ ನನ್ನ ಸೀರ್ಯಾಗ, ನಿಮಗೇನು ಗೊತ್ತರೋ ಪಿಚ್ಗಂಡು ಪೀರ್ಯಾಗ ಅಂದ ಕೂಡಲೇ ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನೋ ನಿಮಗೆ ಹೇಳಿದ್ರ ದಾರ್ಯಾಗ.
ಹೆಂಗ ಆಗ್ತದ್ರಿ? ಹೌದು.
ಹ್ಞೂ, ಶಾಸ್ತ್ರ ಪುರಾಣ ಹೇಳೋರು ನಮಗೆ ಮೂರು ಮಂದಿ ದಾರ್ಯಾಗ ಇವ್ರು.
ಹೌದು ಹೌದು.
ನಾವು ದಾರ್ಯಾಗ ಕೇಳ್ಕೋಬೇಕು, ದಾರ್ಯಾಗ ಕೂತ್ಕೇಶ.
ಹೌದು.
ಮತ್ತು ನಿಮ್ಮಂಥ ಚ ಹುಳ ಲಕ್ಷ ಚೌರಾಸಿ ಹುಟ್ಟ್ಯಾವು ಇದೇ ನಮ್ಮ ಸೀರ್ಯಾಗತ್ತ ಈಕೆ ಆತಾಳ.
ಹೌದಲ್ರಿ, ಅವ ಏನಂತಾನ ಸೂರ್ಯನವ?
ಇವ ಕರಿ ಬಾಲ್ಯಮ್ಮಂಗ ಹುಟ್ಟ್ಯಾವ ನಮ್ಮ ಗಗರ್ಯಾಗತ್ತಿವ ಅಂತಾನ.
ಹೌದು ಹೌದು.
ಒಟ್ಟು ಹುಟ್ಟಿಸ್ತಾನೆ ಹೊಟ್ಟೆ ಹೊತ್ತಟ್ಟೆ ನಾಲ್ಕರ ತನಕ.
ಹೌದು.
ಇವ್ರಿನ್ನ ನನ್ನ ಕೈಯಾಗ ಸಿಕ್ಕಿ ಬಡ್ದು ಸಿಕ್ಕವು.
ಹೌದು ಹೌದು.
ಅದಕ್ಕೆ ಹೆಂಗೈತೆ ಅಂದ್ರ ಈ ಸೀರೆ ಒಳಗೆ ಹುಟ್ಟಬೇಕಾಗಿದ್ರ ಎಂತಿಂಥವ್ರು ಸೀರೆ ಇಲ್ಲದೆ ಹುಟ್ಟ್ಯಾರ.
ಹೌದಲ್ರಿ, ಹುಟ್ಟಾರ.
ಈಗಿನ ಸೀರೆ ಇಲ್ಲದೆ ಯಾರ್ಯಾರು ಹುಟ್ಟಾರ ನಾ ಹೇಳ್ತೀನಿ.
ಹೇಳ್ರಲ್ಲ.
ಬಂದೈತ್ ನೋಡ್ರಿ.
ನೀ ಏನ ಮಾಡಿದಿ ಅಂತ ಕೇಳ್ತಾಳ ನನಗ.
ಜಿಯ ಜಿಯ ಜಿಯ
ಸತ್ಯವಾನದ ಹೆಂಡತಿ ಸತಿ ಸಾವಿತ್ರಿ ಕತಿ.
ಹೌದು.
ಅಕಿ ಗಂಡನ ಸೇವೆ ಮಾಡ್ಯಾರ ಗುರುತಿಲ್ಲ ನಿನಗ.
ಗಂಡನೇ ಗುರುವ ಗಂಡನೇ ದೇವರೆಂದು ಜಗತ್ತದ ಒಳಗ ಯಾರು ಸೇವೆ ಮಾಡರ ಅವರ ಕೀರ್ತಿ ಉಳಿದದ ಹುಚ್ಚಮಂದ. ಗಂಡನ ಸೇವೆ ಮಾಡಿದವರು ಇನ್ನ ಈಗಿನ ಸೀರಿ ಬಿಟ್ಟು ಯಾರು ಹುಟ್ಟ್ಯಾರ ಜಗದಾಗ. ಈಗಿನ ಸೀರಿ ಬಿಟ್ಟು ಹುಡುಗರು ಸುದ್ದಿ ಹೇಳ್ತೀನಿ ಈಗ. ಇದು ಒಳಗಂಟೆ ಬಿಟ್ಟು ಸುಡದಾಡ ಸಿದ್ಧಿ ಸಬದಾಗ. ಸೀರಿ ಇಲ್ಲದೆ ನಮ್ಮ ಮಾದೇವ ಜನಸಿ ಬಂದ, ಯಾರ್ಯಾರು ತಾಯಿ ತಂದಿ ಇಲ್ಲ ಅವನೀಗ. ವೀರಭದ್ರೇಶ್ವರರು ಭಗವಂತನ ಹನಿಭವರಿನಲ್ಲಿ ಏ ಜಡಿ ಒಳಗ ವೀರಭದ್ರ ಜನಶಾನವಾಗ ಇವರು ನಿನ್ನ ಶೀರಿದಿಂದ ಹುಟ್ಟಿ ಬಂದಿಲ್ಲ ಹೊರಗ, ನಿನ್ನ ಶೀರಿಗೆ ಬೆಂಕಿ ಹಚ್ಚುವ ಮಧ್ಯಾಹ್ನ ಬಿಸಲಾಗ. ನಿನ್ನ ಶೀರಿಗೆ ಹೋಗಿ ಬೆಂಕಿ ಹಚ್ಚಗೋರೆ ತಂಗಿ, ನಿನ್ನ ಶೀರಿ ಇಲ್ಲದೆ ಇವರು ಹುಟ್ಟ್ಯಾರಾವಾಗ. ಬಂದಾರ ಹೊರಗ ಅವರು ಯಾರು ಶೀರಿ ಭೆಟ್ಟಿ ಆಗ್ಲಿಲ್ಲ ಆವಾಗ, ಯಾವ ಮಲ್ಲಿಯ ಗರ್ಭ ಹೊತ್ತು ಹಡದಿರಿವರೀಗ. ಎಷ್ಟೋ ಮಂದಿ ಮಹಾತ್ಮರಿಗೆ ಏ ಶೀರಿ ಶರೀರ ಅಂಬುದು ತಗೊಂಡೆ ಬಂದಾರೆ ಅಂದಿ.
ಹೌದ್
ಏ ಶರೀರ ಹೋದ್ರು ಎಷ್ಟೋ ಮಂದಿ ಭಾರತದ ಒಳಗ. ಅದಕ್ಕೆ ಈ ಶರೀರ ಇದ್ದವ್ರದೇ ಮಾತ್ರ ಈ ಜಗತ್ತಿನೊಳಗ ಕೀರ್ತಿ ಉಳಿದ. ಶರೀರ ಶ್ರೇಷ್ಠವಾದಂಥದ್ದು ಹಂಗಲ್ಲ.
ಹೌದ್
ಎಷ್ಟೋ ಮಂದಿ ಮಹಾತ್ಮರಾಗ್ಯಾರ, ಶರೀರ ಇಲ್ಲ ಅವ್ರದ್ದು.
ಹೌದಲ್ರಿ.
ಸದ್ಯ ಅವರು ಗುಡಿಗಟ್ಟಿ ಗುಡಿ ಕಟ್ಟಿ ಜಾತ್ರೆಗಳು ನಡೆದವ. ಅವರು ತಮ್ಮ ಜೀವಮಾನದ ತಕ್ಕ ಪವಾಡಗಳನ್ನು ಮಾಡಿದ್ರು. ಇನ್ನೂ ಮೂರ್ತಿ ಮರಿ ಆದ್ರೆ ಕೀರ್ತಿ ಅಜರಾಮ ಐತೆ.
ಹೌದ್ ಹೌದ್.
ಆಯ್ತಲ್ಲ, ಶರೀರ ಐತಲ್ಲ ಅವ್ರದ್ದು? ಇಲ್ಲ, ಆದ್ರೆ ಅವರು ಜೀವಂತದಾರ. ಅದಕ್ಕೆ ಹೇಳಿದಾರ ಅವರು, ಹಣವ ಗಳಿಸಬೇಕೆಂಥದ್ದು ನರರಿಗೆ ಕಾಣಿಸದಂಥದ್ದು.
ಏನ್ ಹೇಳ್ತಾರ್ರಿ?
ಹಣ ಗಳಿಸುವುದು ಕಳ್ಳರ ಒಯ್ಯಬಾರದು, ನೀರಾಗ ತೊಯ್ಯಬಾರದು, ಬೆಂಕಿಯಾಗ ಸುಡಬಾರದು. ಇದು ನಿಜ ಸಾರ. ಸಾರ ತಿಳಿದವಂಗ ಮುಕ್ತಿ ಇಲ್ಲ, ದೂರ ತಿಳಿಯಾರ.
ಹೌದ್ ಹೌದ್.
ಅದಕ್ಕ ಈ ಸದ್ ಶರೀರಗಳೇನಿಲ್ಲ, ಜಾತ್ರೆ ನಡೆದ ನಮ್ಮ ಜೀವತೆ ಜಾತ್ರೆ ಹೌದಲ್ಲ.
ಹೌದ್. ಹೌದಲ್ರಿ.
ಅವರು ಆಗಿ ಹೋಗೈತಿ, ಶರೀರ ಹಸಿಸಿ ಹೋಗೈತಿ, ಆದ್ರ ಜೀವದ ಜಾತ್ರೆ ನಡೆದೈತಿ. ಮೂರ್ತಿ ಮರಿ ಆದ್ರೆ ಕೀರ್ತಿ ಅಜ್ರ ಮರಿದೈತೆ ಅವ್ರದ್ದು.
ಹೌದ್.
ಅದಕ್ಕ ನಮ್ಮ ಸೀರೆ ಇಲ್ಲದೆ ಶರೀರ, ಸೀರೆ ಇಲ್ಲದೆ ಜಗತ್ತೊಳಗೆ ಯಾರು ಹುಟ್ಟು ಬಂದಿಲ್ಲ. ಈ ಸದ್ದ ಪರಮಾತ್ಮ ಜನಿಸಿ ಬಂದಾನ. ಪರಮಾತ್ಮದ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ.
ಹೌದಲ್ರಿ.
ಈ ಸದ್ಯ ಇಲ್ಲಿ ಮಾದೇವನ ಜಾತ್ರೆ ಅದ, ತಾಯಿ ತಂದೆ ಅದಾರ ಅವ್ರಿಗೆ. ಮತ್ತೆ ಯಾರ ಗರ್ಭದಿಂದ ಜನಿಸಿ ಬಂದ?
ಹೌದು.
ನಿನ್ನ ಸೀರೆಗೆ ಬೆಂಕಿ ಹಚ್ಕೋ ಒಯ್ದ ಕೇಸಿ ಸೀರೆ ಹುಟ್ಟದ ತಿಳ್ಕೊ. ಸೀರೆ ಹುಟ್ಟಂಗಿಲ್ಲ. ಅಖಂಡ ಅದ್ವೈತ ಆದಂತಹ ಪರಬ್ರಹ್ಮನ ಸಾಕ್ಷಿ ಆದಂತಹ ಪರಮಾತ್ಮನ ಅವ್ರದ್ದು ಇವ್ರದ್ದು ಅಜಗಜಾಂತರ ಫರ್ಕದ. ಅವರೆಲ್ಲ ಸತ್ಯವನ ಹೆಂಡತಿ ಸತಿ ಸಾವಿತ್ರಿ ನಿನಗತ್ಲೆ ಗಂಡಗ ಕಸ ಮುಸುರೆ ಕೀರ್ತಿ ಉಳಿಸ್ಕೊಳಿಕಿ ಮಂದಿ ಒಂದ್ ಸ್ವಲ್ಪ ಮಬ್ಬಾಗ್ಯದ, ಕಾಮಿಡಿ ಹಾಡ್ತೀನಿ ತಿಳ್ಕೊಳಿಕಿ. ನಾಡಿನಿ ಇವ ಏನಾದ ನಾನು ಕೇಳಿಸಿಲ್ರಿ ಅಂತ ಇವ ಹೇಳಾಕತ್ತಾನ ನಿನ್ ಸುಳ್ಳು.
ಅವ್ರ ಕಿವಿ ಕೇಳ್ದಂಗ ಕಾಣಲ್ರಿ.
ಏ ನಾವೊಂದ ಹಾಡುದು ನಿನಗೊಂದು ಕೇಳಿಸುದು ಆದ್ರೆ ಇದು ಕಿವುಡ್ರ ನ್ಯಾಯ ಆದಂಗಾಗಬಾರ್ದು ಊರಾಗ. ಒಂದು ಕುಂಟಿ ಹೊಡಿ ಕಿವುಡ ಇತ್ತು ಹೊಲದಾಗ, ಅದು ತನ್ನ ಪಾಡಿಗೆ ತಾನು ಕುಂಟಿ ಹೊಡಿತಿತ್ತಾವಾಗ. ಕುಂಟಿ ಹೊಡಿ ಕಿವುಡನ ಬಲ್ಲಿ ಕುಡಿಕಾಯಿ ಕಿವುಡ ಹೋಯಿತು, ಇವ ಕಿವುಡ ಹೇಳತಾನ ಕುಂಟಿ ಹೊಡೆಯವಾಗ.
ಜಿಯ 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 ಜಿ
ಕುರಿ ಕಾಲು ಕಿವುಡ ಹೋಗಿ ಕುಂಟಿ ಹೊಡೆಯು ಕಿವುಡಗ ಅಂದ,
ಏನಂತನ್ರಿ?
ನಾನು ಮನೆಗೆ ಹೋಗಿ ಬರ್ತೀನಿ ಕುರಿಗಳು ನೋಡ್ಕೋ ಆದಾಗ. ಇದು ಕುಂಟಿ ಹೊಡೆದು ಹೊಡಿತಿದ್ದು ಬಾರ್ಕೊಲ ತನ್ನ ಎತಗಳಿಗ ಇವಾಗ ಬಾರ್ಕೊಲ ಬೀಸಿ ಹೊಡೆದ್ರಾಗಾಯ್ತು ಮನೆಗೆ ಹೋಗೋ ಅಂದಂಗ. ಬಾರ್ಕೊಲ ಬೀಸಿ ಎತಗಳಿಗೆ ಹೊಡಿವಂತ ಸಮಯದಾಗ ಮನಿಗೆ ಹೋಗೋ ಅಂದಂಗಾಯ್ತು ಕುರಿಯ ಕಾಯವಾಗ.
ಜಿಯ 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 ಜಿ ಆ
ಕುರಿ ಮನಿಗಿವ ಇವ ಝಳಕೊಂಡು ಬಂದ ಬರುವರೊಳಗ ಕುರಿ ಮೈಗೂ ಕುತಿದು ಕಂಟಿ ನೆರಳೀಗ ಯಪ್ಪ ಕುಂಟಿ ಹೊಳ್ಯಾವ ನನ್ನ ಕುರಿಗಳು ಕಾಯ್ದಾನಾವಾಗ. ಎಂಟ ಕುರಿಯ ಒಳಗ ಕುಂಟ ಕುರಿ ಒಂದ ಇತ್ತು, ಕುಂಟ ಕುರಿಯ ದಾನ ಕೊಡಬೇಕು ಕುಂಟಿ ಹೊಡೆಯವಾಗ.
ಜಿಯ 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 ಜಿ ಆ
ಕುಂಟ ಕುರಿ ದಾನ ಕೊಡಬೇಕು ಅಂತ ಕುರಿ ಕಾಯವ ತಗೊಂಡು ನಡೆದ.
ಹೌದು.
ನಾನು ಹೋಗಿ ಬರುವ ತನಕ ಕುರಿಗಳು ಕಾಯ್ದು ಬಂದಾಗ ಇದೊಂದು ಕುಂಟ ಕುರಿಯ ದಾನ ಕುಳಿತೀನಿ ತಗೋವಂದ ನಿನಗ. ಈ ಕುಂಟಿ ಹೊಡೆಯವ ಕಿವುಡ ಇದ್ದ ಮೂಲಕ ಹೆಚ್ಚಿಗ ಕುಂಟಿ ಹೊಡೆಯವ ಅಂತಾನ ಕುಂಟಿ ಬಿಟ್ಟು ಇಳುದಿಲ್ಲ, ಕುರಿ ಕಾಲ ಮುರಿದಿನಿ ಅಂತ ತಂದಿದೀಗ.
ಜಿಯ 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 ಜಿ ಆ
ಎರಡು ಕಿವುಡ್ರ ತೆಕ್ಕಿ ಕುಸ್ತಿ ಕರಿ ಅಡವಿ ಒಳಗ ನಡೆಯಿತು.
ಹೌದು.
ತಮ್ಮ ಒಬ್ಬ ದೊಡ್ಡ ಸೌಕಾರ ಬಂದ ಕುದುರೆಯ ಮ್ಯಾಗ. ಈ ಸೌಕಾರನು ಕಿವುಡ ಇದ್ದ ಇವಕ ಹೆಚ್ಚಿಗ. ಇವು ಎರಡು ಕಿವುಡ್ರು ಹೋದ್ರು ನ್ಯಾಯ ಹೇಳು ಸಲವಾಗ.
ಆ
ಎರಡು ಕಿವುಡರ ಹೋಗಿ ಕುದುರೆ ಅವಗ ಅಂತಾನ, ಕುರಿ ಕಾಯವ ಹೇಳತಾನ ಕುದುರೆಯವನಿಗ.
ಜಿಯ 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 ಜಿ ಆ
ಕುರಿ ನಾನು ದಾನ ಕೊಟ್ರ ಸುಮ್ಮನೆ ಹಾಯ್ಕೊಂಡು ಬಡಿಲಾಕತ್ತದ.
ಹೌದು ಹೌದು.
ಆಗ ಕುಂಟಿ ಹೊಡ್ಯಾವ ಹೇಳತಾನ ಕುದುರೆಯವನಿಗ.
ಏನ್ ಹೇಳ್ತಾನ್ರಿ?
ಅಲ್ರಿ ಕುಂಟಿ ಬಿಟ್ಟು ಹೊಟ್ಟೆ ನಾನು ಇಳದಿಲ್ಲ ತಳಗ, ಇವ ಕುರಿ ಕಾಲ ಮುರಿದಿನಂತ ತಂದ ನಿನ್ನೀಗ. ಇಷ್ಟ ಅನ್ನೋದ್ರೊಳಗ ತಮ್ಮ ಅದನ್ನು ಕ್ಯೂಡೆ ಇತ್ತು, ಅದಕ್ಕೊಂದ ಬ್ಯಾರೆ ತಿಳಿತು ಹೇಳುದರ ಒಳಗ.
ಜಿಯ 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 ಜಿ ಆ
ಕುದುರೆ ಯಾವ ಕಿವುಡ ಇದ್ದ ಇವ ಇವರಿಗೆ ಹೇಳತಾನ,
ಏನ್ ಹೇಳ್ತಾನ್ರಿ?
ಮಕ್ಕಳ ಇಪ್ಪತ್ತು ಸಾವಿರ ಕೊಟ್ಟು ಕುದುರೆ ತಂದಿ ನಿನ್ನೀಗ. ಅಲ್ಲೂ ಕುರಿಗೆ ಕುದುರೆಗೆ ಬದಲಿ ಮಾಡು ಅಂತಿರಿ ಧಾರ್ಯಾಗ ತಮ್ಮ ಅವ ತಳಗ ಇಳಿದು ಗುಂಡಗಳ ತಗೊಂಡ ಕೈಯಾಗ. ಮೂರು ತೆಕ್ಕಿ ಕಿವುಡರ ಕುಸ್ತಿ ಕರಿಯಡವಿ ಒಳಗ ಹೊತ್ತು, ಹಾಡು ಹೆಣಮಗಳು ಬುತ್ತಿ ಕಟಗಳು ಬದಲು ಗಂಡಾಗ.
ಜಿಯ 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 ಜಿ ಆ
ಹಾಡು ಹೆಣ್ಮಗಳು ಬುತ್ತಿ ಕಟಗಳು ಗಂಡಾಗ ತರತಿದಳು ಅಲ್ಲಿ. ತಮ್ಮ ಈಕಿನುವ ಕಿವುಡ ಇದಳು ಅವ್ರ ಹೆಚ್ಚಿದ. ಇವರು ಮೂರು ಮಂದಿ ಹೇಳತಾರ ಕೇಳೋ ಇವಳೀಗ, ನಿನ್ನ ಗಂಡದ ಕುರಿಯ ದಾನ ಕೊಟ್ಟ ಬಡದಾನವ ನನಗ. ಕುಂಟಿ ಹೊಡ್ಯಾವ ಹೇಳ್ತಾನ ಕುಂಟಿ ಬಿಟ್ಟು ಇಳದಿಲ್ಲ, ಕುರಿ ಕಾಲ ಮುರಿದಿನೆಂತ ತಂದಾನೀಗ.
ಜಿಯ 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 ಜಿ ಆ
ಕೊಲರಿ ಯಾವ ಹೇಳತಾನ ಏನ ಮಾಡೋದೈತಿ ನಾನ.
ಹೌದು ಹೌದು.
ಅಲ್ಲ ಇಪ್ಪತ್ತು ಸಾವಿರ ಕೊಟ್ಟು ಕುದುರೆ ತಂದಿ ನಿನಗ. ಅಲ್ಲ ಕುರಿಗೆ ಕುದುರೆಗೆ ಬದಲಿ ಮಾಡು ಅಂತರಧಾರ್ಯಾಗ. ಮೂರು ಕಿಲೋ ಇದ್ದು ನೋಡು ಅದಕ್ಕ ಹೆಚ್ಚಿನ.
ಆಹೇ ಆಹಾ
ಮತ್ತ ಈ ಮೂರು ಮಂದಿ ಹೇಳಾಗಿಗೆ ಬ್ಯಾರೆ ತಿಳಿತು ಏನು ಮಾಡೋದೈತಿ ಎಣ್ಣ ಅಂತಲಾವಾಗ.
ಆ ಜಿಯ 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 ಜಿ ಆ.
ನೀವು ಬರುವುದು ಗುರುತ ಇಲ್ಲ ನನಗ ಬರುವಾಗ.
ಹೌದು ಹೌದು.
ನಾನು ಎರಡೇ ರೊಟ್ಟಿ ತಂದಿನಿ ನನ್ನ ಗಂಡನ ಸಲವಾಗ. ಇವು ಮೂರು ಕಿವುಡ್ರ ಮಾತೆ ಹೊಟ್ಟೆ ತಿಳಿಲಿಲ್ಲ ಆವಾಗ. ನಾನು ಹಾಡು ವಿಷಯ ತಿಳಿಲಿಕ್ಕ ಹಿಂಗ ಆಗ್ತದವ ನಿನಗ.
ಆಹೇ ಆಹಾ ಹಾ.
ಅದಕ್ಕೆ ಏನಾಯ್ತಂದ್ರ ಇವು ಕಿವುಡ್ರದು ನಾಲ್ಕು ಕುಡ್ದು ಏನು ಕೇಳಿಸ್ಲೇ ಇಲ್ಲ.
ಹೌದಲ್ರಿ.
ಹಂಗ ಇದಕ್ಕೂ ಕಿವುಡಾಗ ಇದನ್ನು.
ಹೌದು ಹೌದು.
ಅದಕ್ಕೆ ಹೆಂಗೈತ ತಿಳ್ಕೊ.
ಹ್ಯಾಂಗ ಆಗ್ತದ್ರಿ?
ಈಕೆ ಏನ್ ಮಾಡಿದ್ರು, ನಾನೇ ದೊಡ್ಡ ಶಾನೆ ಅಂತ ಗರು ತುಂಬಿಕೊಂಡಿದ್ದೀಕಿ.
ಹೌದು.
ಒಂದು ದಿವಸ ಏನ್ ಮಾಡಿದ್ಲು, ಒಂದು ಮನಿಯೊಳಗ ಅತ್ತಿ ಮನಿ ಸೊಸಿ ನಡೀತಿದ್ರು.
ಹೌದು ಹೌದು.
ಆ ಅತ್ತಿ ಮನಿ ಸೊಸಿ ನಡೆಯುವಂತ ಸಮಯದಾಗ ಈ ಶ್ರೀಮಂತನ ಮನೆಯೊಳಗ ಸೊಸಿ ಇದ್ದಳಕಿ.
ಅವಾಗ ಏನಾಗ್ತದ್ರಿ?
ಈ ಅತ್ತಿ ಕಿರಿಕಿರಿಗೆ ಸಾಕಾಗಿ ನಾ ಉರುಳು ಹಾಕೊಂಡು ಪ್ರಾಣನೇ ಕೊಡ್ಬೇಕಂತ ಆಕಿ ಬಂದ್ಬಿಟ್ಟು.
ಹೌದು ಹೌದು.
ಆಕಿ ಉರುಳು ಹಾಕೊಂಡು ಪ್ರಾಣ ಕೊಡ್ಬೇಕಂತ ಆಕಿ ಬಂದಳು. ಬರೋದ್ರೊಳಗೆ ಬೆಳ್ಳಿ ಬಂಗಾರ ಸಾಕಷ್ಟು ವಸ್ತುಗಳು ಈಕಿನ ಕೊಳಾಗಿದ್ದು.
ಹೌದು.
ಇದ್ದ ಮಂತಂದಕ್ಕಿದ್ದಕಿ ತವ್ರ ಮನೆಯವ್ರು ಹಾಕಿ ಕಳ್ಸಿದ್ರೆ ಈಕಿನ ಕೊಳ್ಳಾಗ. ಅವಾಗ ಏನ್ ಮಾಡಿದ್ರು, ಹಾಕಿ ಕಳ್ಸಿದ ಕೂಡಲೇ ಈಕೆ ಅತ್ತಿ ಕಿರಿಕಿರಿಗೆ ನಾ ಎಷ್ಟ್ ಕೆಲಸ ಮಾಡಿದ್ರು ನಾ ಮತ್ತೆ ಸೇರಂಗಿಲ್ಲ, ನಾ ಉರುಳು ಹಾಕೊಂಡು ಪ್ರಾಣ ಕೊಡ್ಬೇಕಂತ ಹಗ್ಗ ತಗೊಂಡು ಈಕಿ ಬಂದ್ರು.
ಏನ್ ಮಾಡ್ತಾರ್ರಿ? ಹೌದು ಹೌದು.
ಈಕೆ ಹಗ್ಗ ತಗೊಂಡು ಬರದ್ರು ಬಂದ್ರು. ಬರದ ಕೂಡಲೇ ಗಿಡದ ಬುಡಕ್ ನಿಂತು ಈಕೆ ಸಾಯೋದು ಗುರ್ತಿದ್ದಿಲ್ಲ.
ಹೌದಲ್ರಿ.
ಈಕೆ ಹ್ಯಾಂಗ ಸಾಯ್ಬೇಕನ್ನೋದು ಗುರ್ತಿಲ್ಲ. ನಾನು ಬಂದಿನ ಸಾಯ್ಲಕ್ಕ ಯಾರು ತೋರಿಸ್ಬೇಕು ನನಗೆ ಸಾಯ್ದ ಈಕಿ ನಿಂತು.
ಅವಾಗ ಏನಾಗ್ತದ್ರಿ?
ಈಕೆ ಆ ಅನ್ನೋದ್ರಾಗ ಏನ್ ಮಾಡಿದ್ರು, ಈ ಹಾಡು ಹೆಣ್ಮಗಳು ಬಂದ್ರು.
ಹೌದು.
ಈಕೆ ಏನ್ ಮಾಡಿದ್ರು, ಮರಗ ಮಾಡಿಸ್ಕೊತ ಬಂದ್ರು ಬೀಳ್ಕೊಂಡು ಬಿಡ್ಕೊಂಡು ಅಂತೇಳಿ.
ಹೌದು ಹೌದು.
ಅವ ಇಬ್ರು ಏನ್ ಮಾಡುದು, ಈಕೆ ಸಾಯ್ಬೇಕಂತ ನಿಂತಿದ್ರು. ಬಂದ್ರು ನೋಡಿ, ಯಾಕನ್ನ ಅತ್ತಿ ಕಿರಿಕಿರಿಗಾಗಿ ಸಾಯ್ಲಾಕ ಬಂದೀನಿ, ಒಂದ್ ಸ್ವಲ್ಪ ಉರ್ಲ್ ಹಾಕೊಂಡು ತೋರಿಸುವ ಅಂದಳಕಿ.
ಹೌದಲ್ರಿ.
ಈಕಿ ಏನ್ ಮಾಡಿದ್ರು, ಆಕಿನ ಕೊಳ್ಳಾನ ಬಂಗಾರ ನೋಡಿದ್ರು ಈಕಿ.
ಹೌದು ಹೌದು.
ಆಕಿನ ಕೊಳ್ಳಾನ ಬಂಗಾರ ನೋಡಿ ಈಕಿಗೆ ಮನಸ್ಸೇನಾಯ್ತು, ಈಕಿಗೆ ಉರ್ಲ್ ಹಾಕ್ಸಿ ಕೊಂದು ಈಕಿನ ಬಂಗಾರ ಬಿಚ್ಕೊಂಡು ನನಗೆ ಹೊಲಕ್ ಬರ್ತದ ಈಕಿ ಚಾಲು ಮಾಡಿ.
ಹೌದು ಹೌದು.
ಏ ಅತ್ತಿ ಕಿರಿಕಿರಿ ಇದ್ರೆ ಏನಾಯ್ತ ತಂಗಿ ನಡಿ, ಅಕ್ಕಿ ಹಿಡ್ದಿಂದಕ್ಕಿ ಯಾಕೆ ಸುಮ್ಮನೆ ಸಾಯ್ತ ಹೇಳಿಲ್ಲಕ್ಕಿ.
ಹೌದು.
ಏ ಅತ್ತಿ ಕಿರಿಕಿರಿ ಇದ್ರೆ ಸತ್ರ ಸ್ವರ್ಗದಾಗ ಸುಖ ಆದ ನಿನಗ ಅಂದಳಿಕಿ.
ಹೌದಲ್ರಿ.
ನಡಿ ನಿನ್ನ ಊರ್ಲ ಹಾಕೋದು ತೋರಿಸ್ತೀನಿ ಅಂತ ಹೇಳಿ ಗಿಡದ ಬುಡಕ್ ತಗೊಂಬಂದ್ರು. ಆ ಕಾಡಿ ಈ ಕಾಡಿ ಕಲ್ಲು ಹುಡುಕಾಡಿದ್ರು, ಕಲ್ಲು ಸಿಗ್ಲಿದ್ದಕ್ಕಿ.
ಹೌದು ಹೌದು.
ಈ ಮರಗಮ್ಮ ಗುಡಿ ಹೊತ್ಕೊಂಡ್ ಬಂದಿಲ್ಲ, ಅದೇ ಬುಡಕ್ ಇಟ್ಟಿಡ್ಕಿ. ಈನಿಕಿ ಸತ್ರ ಅಂದ್ರೆ ಈಕಿ ಬಂಗಾರ ತಗೊಂಡ ಈ ಮರಗಮ್ಮ ತಗೊಂಡು ಏನ್ ಮಾಡ್ಲಕ್ಕ.
ಹೌದು ಹೌದು.
ಅವಾಗ ಏನ್ ಮಾಡಿದ್ರು, ಕಲ್ಲು ಸಿಗ್ಲಿಲ್ಲ. ಆ ಮರಗಮ್ಮನ ಗುಡಿ ತಳಗಿಟ್ಕೊಂಡು ಮ್ಯಾಲ ಏರ್ ನಿಂತು ಆ ಹಗ್ಗ ಹಾಕಿ ಉರ್ಲ ಹಾಕೊಂಡು ತೋರಿಸ್ಬೇಕಂತೇಳಿ ಹಗ್ಗ ಹಾಕಿದ್ರು ಮ್ಯಾಗ.
ಹೌದು.
ಈಕಿ ಮರಗಮ್ಮನು ಏಳು ದಿವ್ಸ ನನ್ನ ಹೆಸರಿದೆ ಡ್ರುಕೊಂಡ್ ಡ್ರುಕೊಂಡ್ ಬಾಸಿ ಕಂಗಳು ತುಕಡಿ ತಿನ್ನಾಳ ರಂಡಿ, ನನ್ನ ಮ್ಯಾಗ ಏನ್ ನಿಂತಾಳ ಅಂದ್ರೆ ಈಕಿಗೆ ಯಾಕೆ ನಾ ಇಡ್ಬೇಕನ್ನೋದಕ್ಕೆ.
ಏನಂತಾರ್ರಿ? ಹೌದು ಹೌದು. ಹೌದು.
ಆಕೆ ಏನ್ ಮಾಡಿದ್ರು, ಮ್ಯಾಲ ಏರ್ ಏನೀಕಿ ನಿಂತು ಹಗ್ಗ ಹಾಕಿ ಕೊಳ್ಳಿಗೆ ಹಾಕೊಂಡು ಹಿಂಗೆ ಹಾಕೋಬೇಕು ನೋಡಿ ಅಂತ ತೋರ್ಸ್ಲಾಕತ್ತಳಿಕಿ.
ಏನ್ ಮಾಡ್ತಾರ್ರಿ? ಹೌದು ಹೌದು.
ಈಕಿ ತೋರ್ಸಿದ್ರ ತಳಗಿನ ಗುಡಿನೇ ಉಳಿತಿಕಿ.
ಹೌದಲ್ರಿ. ಅವಾಗ ಏನಾಗ್ತದ?
ಈ ಬುಡಕಿನ ಗುಡಿ ಉಳಿದ ಕೂಡಲೇ ಈಕಿಗೆ.